Shivamogga ಜಿಲ್ಲೆಯ Sagara ನಗರಸಭೆ ವ್ಯಾಪ್ತಿಯ ಮೂವತ್ತೊಂದನೇ ವಾರ್ಡಿನ ಕೊನೆ ಭಾಗವಾಗಿರುವ ಎಸ್ಎನ್ ನಗರದ ಎಳ್ಳಾರಿ ರಸ್ತೆಯ ನಿವಾಸಿಗಳ ಹಲವು ವರ್ಷಗಳ ತೊಂದರೆಯನ್ನ ತಾತ್ಕಾಲಿಕವಾಗಿ ಸರಿಪಡಿಸುವ ಕೆಲಸವನ್ನ Sagara S Y S Karnataka ತಂಡದ ಸದಸ್ಯರು ಮಾಡಿಕೊಟ್ಟಿದ್ದಾರೆ. ನಗರಸಭೆ ವ್ಯಾಪ್ತಿಯ ಮೂವತ್ತೊಂದನೇ ವಾರ್ಡಿನ ಎಳ್ಳಾರಿ ರಸ್ತೆಯ ನಿವಾಸಿಗಳು ಕಳೆದ ಎರಡು ದಿನಗಳ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಹಾಗೂ ಶಾಸಕರಿಗೆ ಮನವಿ ಪತ್ರವನ್ನ ಹಾಕಿದ್ರು. ಬೃಹತ್ ಗಾತ್ರದ ಲಾರಿಗಳನ್ನ ಆಗಮಿಸಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು, ಸಮರ್ಪಕವಾದ ರಸ್ತೆ ಇಲ್ಲದೆ ಸಾರ್ವಜನಿಕರಿಗೆ, ಮಕ್ಕಳಿಗೆ ತಿರುಗಾಡಲು ತೊಂದರೆ ಆಗ್ತಾ ಇದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ ಸಂದೇಶವನ್ನ ನೋಡಿದ S Y S Karnataka ತಂಡದ ಸದಸ್ಯರು ಭಾನುವಾರ ಸಮಸ್ಯೆ ಇದ್ದ ಸ್ಥಳಕ್ಕೆ ಆಗಮಿಸಿ ತಮ್ಮ ಸದಸ್ಯರ ಜೊತೆ ಕೆಸರುಗದ್ದೆ ಆಗಿದ್ದಂತಹ ರಸ್ತೆಯನ್ನ ತಾತ್ಕಾಲಿಕವಾಗಿ ಸರಿಪಡಿಸಿಕೊಟ್ಟಿದ್ದಾರೆ. S Y S Karnataka ತಂಡದ ಸದಸ್ಯರ ಕೆಲಸಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ಥಳೀಯ ನಗರಸಭಾ ಸದಸ್ಯೆ ಶಬೀನಾ ತನ್ವೀರ್ ಹಾಗೂ ಸಂಬಂಧಪಟ್ಟ ನಗರಸಭಾ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಣ್ಣ. ಆಯ್ತು ಆಯ್ತು. ಆರೆ ಆರೆ.
ಮಾನಿ ಫೋನ್ ಮಾಡಿದ್ರೆ ಇಲ್ಲೊಂದು ಕೆಲಸ ಮಾಡ್ತಾ ಇದ್ವಿ, ಅದಕ್ಕೆ ಎಲ್ಲರಿಗೂ ಕರೀತಾ ಇದ್ವಿ.
ಯಾವ ರೀತಿ ಮಾತಾಡೋದು? ಈ ನಮೂನೆ ತಿರ್ಗಕ್ಕಾಗಲ್ಲ. ಮಕ್ಳು ಎಷ್ಟ್ ಸರ್ತಿ ಬಿದ್ರು, ಎಷ್ಟ್ ಸರ್ತಿ ಎದ್ರು, ಮುದುಕರು ತದುಕರು ಏನು ನಡೆಯಂಗಿಲ್ಲಲ್ಲ ಇಲ್ಲಿ. ಹಂಗಾಗಿ ಒಂದ್ ರೋಡ್ ಮಾಡ್ಲಿಕ್ಕೆ ಆಗಲ್ವಾ? ಮುನ್ಸಿಪಾಲ್ಟಿ ಯಾರು ಬ- ನಗರಸಭೆಯವರು ಒಬ್ರು ಬಂದಿಲ್ಲ, ಆಯ್ತಾ? ಬೇರೆ ಬೇರೆ ಯಾರೋ ಬಂದು ಮಾಡ್ತಾ ಇದ್ದಾರೆ. ಅವ್ರ ಮಕನೇ ನೋಡ್ಲ, ಓಟ್ ಹಾಕಿ ಯಾವಾಗ ಗೆದ್ದಿರ ಅದ್ರ ಮೇಲಿಂದ ಅವ್ರ ಮಕನೇ ನಾವು ನೋಡ್ಲಿಲ್ಲ. ಹಾ, ಆಯ್ತಾ? ಏನಂದ್ರೆ ಹೇಳಿದ್ರೆ ಪ್ರತಿ ಒಂದ್ರಲ್ಲೂ ಜನ ಬೀಳೋದು ಹೇಳೋದು, ಮಕ್ಕಳು ಮರಿ ಎಷ್ಟೋ ಸರ್ತಿ ಕೈ ಕಾಲೆಲ್ಲ ಮುರ್ಕೊಂಡು ಹೋದ್ರು. ಏನ್ ಕೇಳೋರಿಲ್ಲ, ಹೇಳೋರಿಲ್ಲ.
ಸರ್, ಇದು ಮೂವತ್ತೊಂದನೇ ವಾರ್ಡಿನ ಇದು ಲಾಸ್ಟ್, ಇದು ಕೊನೆ ರೋಡು. ಎಲೆಕ್ಷನ್ ಬರೋ ಟೈಮಿಗೆ ನಮಗೆ ಓಟ್ ಹಾಕಿ ಅದು ಹಾಕಿ ಅಂತ ಬರ್ತಾರೆ ನಮ್ಮ ಮನೆ ಬಾಗಿಲಿಗೆ. ಆದ್ರೆ ಈ ರೋಡ್ ಈ ಸಮಸ್ಯೆ ಬಂದಾಗ ಯಾರು ನೋಡಲ್ಲ. ಸಣ್ಣ ಸಣ್ಣ ಮಕ್ಕಳಿರೋದು ಇಲ್ಲಿ ಓಡಾಡ್ಬೇಕಾದ್ರೆಲ್ಲ ಭಾಳ ತೊಂದರೆ ಆಗ್ತಾ ಇದೆ. ಮತ್ತು ಇದು ಪ್ರೈವೇಟ್ ಆಗಿ ಈಗ ಈ ಕಮ್ಯುನಿಟಿಯವ್ರು ಮಾಡ್ತಾ ಇದ್ದಾರೆ. ಅವ್ರು ಬಂದು ಪಾಪ ನಮ್ಮ ಕಷ್ಟ ನೋಡಲಾರ್ದೆ ಅವ್ರು ಬಂದು ಮಾಡ್ತಾ ಇದ್ದಾರೆ ಸಮಸ್ಯೆಗಳು. ಈಗ ಕೌನ್ಸಿಲರ್ ಅಂತ ಹೇಳ್ಬಿಟ್ಟು ಆದವರು ಅವ್ರು ಬರಲ್ಲ, ಅವ್ರ ಗಂಡ ಬರ್ತಾರೆ ಇಲ್ಲಿಗೆ. ಬಂದು ಏನು ಉಪಯೋಗ ಏನಿಲ್ಲ, ಯಾವ ಕೆಲಸ ಏನು ಮಾಡಿಸಿಲ್ಲ ಇವತ್ತಿಗೂ. ಅದಕ್ಕಾಗಿ ದಯವಿಟ್ಟು ಶಾಸಕರು ಏನಿದ್ದಾರೆ ಸ್ವಲ್ಪ ಗಮನ ಕೊಟ್ಟು ಈ ನಮ್ಮ ರಸ್ತೆ ಬಗ್ಗೆ ಗಮನ ಹರಿಸ್ಬೇಕು ಮತ್ತು ಇದು ಮಾಡ್ಕೊಡ್ಬೇಕು ರೋಡು.
ಆ, ನಮ್ಮ ವಾರ್ಡಲ್ಲಿ ಇಪ್ಪತ್ತು ಮೂವತ್ತು ವರ್ಷ ಆತು ಇಲ್ಲಿ ಇರಕ್ ಹಿಡ್ದು ಆತಾ. ಈ ರೋಡ್ ಸಮೇತ ಹಿಂಗಾಗೈತಿ. ಬಂದು ನೋಡಿದ್ರಲ್ಲ ನೀವು ಈ ರೋಡ್ ಇಲ್ಲಿಂದ ಅಲ್ಲಿ ತನಕಲೂ ಅಷ್ಟೇ. ಇದು ನಗರಸಭೆ ಸೇರೈತಿ, ಇಲ್ಲಿಂದ ಇತ್ಲಾಗೆ ಮಂಡಳಿ ಸೇರೈತಿ ಆತಾ. ಆ ಯಾರು ಬಂದು ಯಾರಿಗೂ ನೋಡೋದಿಲ್ಲ. ಓಟ್ ಹಾಕಟ ಬಂದ್ಕೊಂಡು ಎಲ್ಲ ಕೇಳ್ತಾರೆ ಆತಾ. ಪೈಪ್ ಏನಿಂದಿಲ್ಲ, ಕುಡಿಯೋ ನೀರಂತೂ ಇಲ್ಲೇ ಇಲ್ಲ, ಮರೆ ಮಚ್ಚಿಗಾಗ್ಬಿಟ್ಟೈತಿ. ದಾರಿ ದೀಪ ಅಂತೂ ಎಲ್ಲ ಒಂದ್ ಎರಡು ಲೈಟ್ ಇದಾವು. ಅವನಿಗೆ ಪದೇ ಇಪ್ಪತ್ನಾಲ್ಕು ಗಂಟೆ ಮೂರನೇ ಫೋನ್ ಮಾಡಿ ಹೇಳ್ತಾ ಇದೀವಿ.
ನಮ್ಮ ವಾರ್ಡಲ್ಲಿ ಏನಿಲ್ಲ, ಅಲ್ಲಿದು ಇಲ್ಲಿದು ಕಸ ತುಂಬ್ಕೊಂಡು ಬಂದು ಗಾಡೀಲಿ ತಂದು ರೋಡ್ ಸೈಡಿಗೆ ಹಣದ್ ಹೋಗ್ತಾರೆ. ಮಕ್ಕಳು ಮರಿ ಓಡಾಡಕ್ ಆಗ್ತಾ ಇಲ್ಲ. ಒಂದ್ ಬೀದಿ ದೀಪದ ಲೈಟು ಸರಿ ಇಲ್ಲ, ಬೀದಿ ಲೈಟು. ರೋಡ್ನಲ್ಲಿ ನಡ್ಕೊಂಡು ಹೋಗಂಗಿಲ್ಲ. ಚರಂಡಿ ಎಲ್ಲ ಕೊರ್ದು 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 ಚರಂಡಿ ತುಂಬಿ ರೋಡ್ ಮೇಲೆ ನೀರು ಹರಿತಾ ಇದೆ. ಮಣ್ಣೆಲ್ಲ ತೊಳ್ಕೊಂಡು ಬಂದು ರೋಡ್ ಮೇಲೆ ಬೀಳ್ತಾ ಇದೆ. ಅವ್ರ ಅವರಿಗೇನು ಅವ್ರಿಗೆ ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮಾನವೀಯತೆಯಿಂದ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಏನ್ ನಾವೇನ್ ಹೇಳ್ತಾ ಇಲ್ಲ.
ಮಕ್ಕಳು ಇಲ್ಲಿ ಬಿಡೋದು.
ಇದು ಮಾಡ್ತಾ ಇದ್ದಾರೆ. ಕೆಸರು ಗದ್ದೆಯಲ್ಲಿ ನಡ್ಕೊಂಡು ಹೋದಂಗೆ ಆಗ್ತಾ ಇದೆ ಇಲ್ಲಿ. ಗಾಡಿನೂ ಓಡ್ಸಕ್ ಆಗ್ತಿಲ್ಲ, ಬೈಕು ಓಡ್ಸಕ್ ಆಗ್ತಿಲ್ಲ, ನಡ್ಕೊಂಡು ಹೋಗೋದೇ ಕಷ್ಟ ಆಗಿದೆ ಈ ರೋಡಲ್ಲಿ. ಇಲ್ಲಿ ಯಾರು ಬಂದು ಒಂದ್ ದಿವಸನೂ ನೋಡ್ತಾನೆ ಇಲ್ಲಲ್ಲ. ಇಲ್ಲಿ ಓಟ್ ಕೇಳಕ್ಕಾದ್ರೂ ಬರ್ತಾರೆ, ಇಲ್ಲಿ ಎಲೆಕ್ಷನ್ ಟೈಮಿಗೆ ಬರ್ತಾರೆ. ಇಲ್ಲಿ ಒಬ್ರು ಈ ವಾರ್ಡ್ ಅವ್ರ ಅವರಿಗೇನು ಅವ್ರಿಗೆ ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮಾನವೀಯತೆಯಿಂದ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಏನ್ ನಾವೇನ್ ಹೇಳ್ತಾ ಇಲ್ಲ.
ಇಲ್ಲಿ ಬಿಡೋದು.
ಇದು ಮಾಡ್ತಾ ಇದ್ದಾರೆ. ಕೆಸರು ಗದ್ದೆಯಲ್ಲಿ ನಡ್ಕೊಂಡು ಹೋಗ್ ಆಗ್ತಾ ಇದೆ ಇಲ್ಲಿ. ಗಾಡಿನೂ ಓಡ್ಸಕ್ ಆಗ್ತಿಲ್ಲ, ಬೈಕು ಓಡ್ಸಕ್ ಆಗ್ತಿಲ್ಲ, ನಡ್ಕೊಂಡು ಹೋಗೋದೇ ಕಷ್ಟ ಆಗಿದೆ ಈ ರೋಡಲ್ಲಿ. ಇಲ್ಲಿ ಯಾರು ಬಂದು ಒಂದ್ ದಿವಸನೂ ನೋಡ್ತಾನೆ ಇಲ್ಲಲ್ಲ. ಇಲ್ಲಿ ಓಟ್ ಕೇಳಕ್ಕಾದ್ರೂ ಬರ್ತಾರೆ, ಇಲ್ಲಿ ಎಲೆಕ್ಷನ್ ಟೈಮಿಗೆ ಬರ್ತಾರೆ. ಇಲ್ಲಿ ಒಬ್ರು.